ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬೆಂಗಳೂರಿನಲ್ಲಿ ಬೈಯಪ್ ಬೆಂಗಳೂರಿನ ಬೈಯಪ್ಪನಹಳ್ಳಿಯಲ್ಲಿ ಮೊನ್ನೆ ಒಂದು ವಾಸ್ತು ಪರಿಶೀಲನೆಗೆ ಹೋಗಿದ್ದೆ. ಆ ಮನೆಯವರು ನನಗೆ ಕರೆ ಮಾಡಿದರು. ಈ ಮನೆಯ ವಾಸ್ತು ದೋಷದಿಂದ ಹಲವಾರು ಸಮಸ್ಯೆಗಳನ್ನು ಆ ಕುಟುಂಬದಲ್ಲಿ ಎದುರಿಸ್ತಾ ಇದ್ದಾರೆ. ಯಾವ ರೀತಿ ಇದೆ ಅವರ ಮನೆ ಅಂತ ಅಂದರೆ, ಉತ್ತರ ಈಶಾನ್ಯಕ್ಕೆ ಮುಖ್ಯ ಬಾಗಿಲಿದೆ. ಆದರೆ ಆ ಬಾಗಿಲಿನ ಮೇಲೆ ಸ್ವಸ್ತಿಕ್ ಚಿಹ್ನೆಗಳನ್ನು ತಪ್ಪಾಗಿ ಬರೆದುಬಿಟ್ಟಿದ್ದಾರೆ. ಅದು ಯಾರೂ ನೋಡಿಲ್ಲ, ಹೇಳಿಲ್ಲ. ಈ ಸ್ವಸ್ತಿಕ್ ಚಿಹ್ನೆಗಳು ದೈವ ಚಿಹ್ನೆಗಳು. ಓಂ ಚಿಹ್ನೆಯನ್ನು ಸಹ ಬರೆದಿದ್ದಾರೆ. ಬಾಗಿಲ ಮೇಲೆ ಇವನ್ನ ಬರೆಯೋ ಹಾಗಿಲ್ಲ. ಈ ಬಾಗಿಲು ಹಾಕುವಾಗ ತೆಗೆಯುವಾಗ ದೈವ ಚಿಹ್ನೆಗಳಾದ್ರಿಂದ ಇವುಗಳು ತುಂಬ ನೆಗೆಟಿವ್ ಎನರ್ಜಿಯನ್ನು ಕ್ರಿಯೇಟ್ ಮಾಡ್ತವೆ. ಬಾಗಿಲ ಅಕ್ಕಪಕ್ಕ ಗೋಡೆಯ ಮೇಲೆ ಬರಿಬೋದಿತ್ತು, ಬಟ್ ಮಾಹಿತಿ ಸಿಕ್ಕಿಲ್ಲ. ಇನ್ನು ಎರಡನೆಯದಾಗಿ ಕೆಳಗಡೆ ಬ್ಲೂ ಕಲರ್ ಮ್ಯಾಟ್ ಹಾಕಿದ್ದಾರೆ. ಇವ್ರದ್ದು ರಾಶಿಗೆ ಆ ಮ್ಯಾಟ್ ಅಷ್ಟು ಒಳ್ಳೆಯದಲ್ಲ. ಮೇಷರಾಶಿ ಬರ್ತದೆ. ಮೇಷರಾಶಿಗೆ ಬ್ಲೂ ಕಲರ್ ಮ್ಯಾಟು ಶುಭಪ್ರದ ಅಲ್ಲ. ಶನಿಯ ಬಣ್ಣ ತುಂಬ ಸಂಕಷ್ಟಕ್ಕೆ, ಕಷ್ಟ ನಷ್ಟಗಳಿಗೆ ಸಿಗಾಕ್ಕೊಂತಾರೆ. ಇನ್ನು ಒಳಗಡೆ ಹೋದಾಗ ಇವರ ದೇವ್ರ ಮನೆಯನ್ನು ಪರಿಶೀಲನೆ ಮಾಡುವಾಗ ನಿಂತು ಪೂಜೆ ಮಾಡೋ ರೀತಿಲಿ ಪೂರ್ವ ಈಶಾನ್ಯದಲ್ಲೇ ಇಟ್ಕೊಂಡಿದ್ದಾರೆ. ಆದರೆ ದೇವರ ಚಿತ್ರಪಟಗಳಲ್ಲಿ ಒಂದೂ ಲಕ್ಷಣ ಇಲ್ಲ. ಅತಂತ್ರ ಸ್ಥಿತಿಯಲ್ಲಿ ದೇವರ ಚಿತ್ರಪಟ ಇಟ್ಕೊಂಡು ಕೆಳಗಡೆಗೆ ಇಟ್ಟು ಪೂಜೆ ಮಾಡ್ತಿದ್ದಾರೆ, ಮಧ್ಯದಲ್ಲಿಟ್ಟು ಪೂಜೆ ಮಾಡ್ತಿದ್ದಾರೆ, ಮೇಲೆ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಪಕ್ಕದಲ್ಲಿ ಇನ್ನೊಂದು ಕಡೆ ಒಂದು ದೇವಿ, ಚೌಡೇಶ್ವರಿ ದೇವಿ ಫೋಟೋ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ. ನಾಲ್ಕು ಕಡೆಯಲ್ಲಿ ಪೂಜೆ. ಹಾಗೆ ಇವ್ರ ಮನೆಯಲ್ಲಿ ಮೂರು ಥರದ ವಿಗ್ರಹಗಳು ಬೇರೆ ಇದ್ದಾವೆ. ವಿಗ್ರಹಗಳನ್ನು ಪೂಜೆ ಮಾಡಬೇಕಾದ್ರೆ ಒಂದು ವಿಗ್ರಹ ಇರಬೇಕು, ಮೂರು ಥರದ ವಿಗ್ರಹಗಳು ಇರೋದು ಶುಭಪ್ರದ ಅಲ್ಲ. ಹಾಗೆ ದೇವರ ಫೋಟೋಗಳು ಒಂದೇ ಸಾಲಿನಲ್ಲಿ ಇದ್ದರೆ ಬಹಳ ಉತ್ತಮ. ಮಾರ್ಗದರ್ಶನ ಸಿಕ್ಕಿಲ್ಲ ಇವರಿಗೆ. ಸೊ ಇಲ್ಲಿ ದೈವ ಶಾಪ ಅಥವಾ ಯಾವುದೇ ಪೂಜೆ ಮಾಡಿಸಿದ್ರೂ ಸಹ ಅದರ ಫಲಾಫಲಗಳು ಇವ್ರಿಗೆ ಸಿಗೋದಿಲ್ಲ. ಇದನ್ನು ಸರಿಪಡಿಸಿಕೊಳ್ಳಿಕ್ಕೆ ಅವ್ರಿಗೆ ಸಲಹೆ ಮತ್ತು ಮಾರ್ಗದರ್ಶನವನ್ನು ಕೊಟ್ಟಿದ್ದೇನೆ. ಚೌಡೇಶ್ವರಿ ದೇವಿಯ ಫೋಟೋ ಅಷ್ಟೊಂದು ಉತ್ತಮ ಅಲ್ಲ. ಅದು ನೀರಿನಲ್ಲಿ ವಿಸರ್ಜನೆ ಮಾಡಲಿಕ್ಕೆ ಸಲಹೆಯನ್ನು ತಿಳಿಸಿದ್ದೆ. ಇನ್ನು ಎರಡನೆಯದಾಗಿ ಇವರ ಮನೆಯಲ್ಲಿ ಅತಿ ಮುಖ್ಯವಾದ ಸಮಸ್ಯೆ ಅಂದರೆ ಉತ್ತರ ದಿಕ್ಕಲ್ಲಿ ಅಡುಗೆ ಮಾಡ್ತಾರೆ. ಈ ಉತ್ತರ ದಿಕ್ಕಲ್ಲಿ ಅಡುಗೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವರು ಯಾವುದೇ ಕೆಲಸ ಕಾರ್ಯಗಳಿಗೆ ಅಪ್ಲೈ ಮಾಡಿದರು, ಟ್ರೈ ಮಾಡ್ತಿದ್ರು ತುಂಬ ಕಡೆ. ಇವರು ಇವರ ಶ್ರೀಮತಿಯವರು ಹಲವಾರು ಉದ್ಯೋಗಗಳಿಗೆ ಪ್ರಯತ್ನ ಪಡ್ತಾ ಇದ್ದಾರೆ, ಎಲ್ಲೂ ಕೆಲಸಗಳಾಗ್ತಾಯಿಲ್ಲ. ಸುಮ್ಮನೆ ಖರ್ಚು ವೆಚ್ಚ ನಷ್ಟಕ್ಕೆ ಕಾರಣ ಆಗುತ್ತೆ. ಉತ್ತರ ದಿಕ್ಕು ಕುಬೇರನ ದಿಕ್ಕು, ಕುಬೇರ ಅಂತ ಅಂದರೆ ಹಣಕಾಸಿಗೆ ಒಡೆಯ. ಇಲ್ಲಿ ಇವರು ಸಂಕಷ್ಟಕ್ಕೆ ದಿನೇ ದಿನೇ ಸಿಗ್ತಾ ಹೋಗ್ತಾ ಇದ್ದಾರೆ, ಯಾವುದೇ ರೀತಿಯ ಅಭಿವೃದ್ಧಿ ಆಗ್ತಾಯಿಲ್ಲ. ಇಲ್ಲಿ ಇನ್ನೊಂದು ಸತ್ಯ ಅಂತ ಅಂದರೆ ಇವರ ಮನೆಯಲ್ಲಿ ಮಾಡ್ತಕ್ಕಂಥ ಅಡುಗೆ ತಿಂಡಿಗಳು ಈ ದಿಕ್ಕಲ್ಲಿ ಮಾಡೋದ್ರಿಂದ ಟೇಸ್ಟ್ ಇರೋದಿಲ್ಲ. ಎಷ್ಟೇ ಜಾಗರೂಕತೆ ಎಚ್ಚರಿಕೆ ಮಾಡ್ತಿದ್ರೂ ಸಹ ದೋಷಪ್ರದ ಆಗ್ತಾಯಿದೆ. ಹಾಗೆ ಇವರ ಮನೆಯಲ್ಲಿ ವಾಯುವ್ಯದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇದೆ, ಅದು ಸರಿ. ಬಟ್ ಆಗ್ನೇಯ ದಿಕ್ಕಿನಲ್ಲಿ, ಪೂರ್ವ ಆಗ್ನೇಯದಲ್ಲಿ ಬಾಗಿಲನ್ನು ಕೊಟ್ಟಿದ್ದಾರೆ, ಇದು ಸಹ ದೋಷಪ್ರದ ಆಗುತ್ತೆ. ಇನ್ನು ವಿಶೇಷವಾಗಿ ದಕ್ಷಿಣ ದಿಕ್ಕಲ್ಲಿ ಗ್ಯಾಲರಿ ಇದೆ, ಅಲ್ಲಿ ಹೂವಿನ ಕುಂಡಗಳನ್ನೆಲ್ಲ ಇಟ್ಕೊಂಡು ಬೆಳೆಸ್ತಾ ಇದ್ದಾರೆ. ಹಾಗೆ ಆಗ್ನೇಯ ದಿಕ್ಕಲ್ಲಿ ಸ್ಟಾಕ್ ರೂಮ್ ಮಾಡ್ಕೊಂಡಿದ್ದಾರೆ, ಕಪಾಟ್ಗಳಿಟ್ಟಿದ್ದಾರೆ, ವಾರ್ಡ್ರೋಬ್ ಇಟ್ಟಿದ್ದಾರೆ, ಬುಕ್ಸ್ಗಳನ್ನ ಇಟ್ಕೊಂಡಿದ್ದಾರೆ. ಅದು ನೋಡಿದಾಗ ನೆಗೆಟಿವ್ ವೈಬ್ರೇಷನ್ ಅಲ್ಲಿ ಆ್ಯಕ್ಚುಲಿ ಅಡುಗೆ ಮನೆ ಬರಬೇಕಿತ್ತು, ಅಡುಗೆ ಮನೆ ಇಲ್ದಲೇ ಇರೋದ್ರಿಂದ ನೆಗೆಟಿವ್ ವೈಬ್ರೇಷನ್ ಜಾಸ್ತಿ ಇರೋದು ಕಂಡು ಬಂತು. ಆ ಕೊಠಡಿಗೆ ಒಂದು ಟೇಬಲ್ ವ್ಯವಸ್ಥೆ ಮಾಡ್ಕೊಂಡು ಗ್ಯಾಸು ಮತ್ತು ಸ್ಟವನ್ನು ಶಿಫ್ಟ್ ಮಾಡ್ಕೊಳ್ಳಿಕ್ಕೆ ಸಲಹೆಯನ್ನು ಕೊಟ್ಟಿದ್ದೇನೆ. ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ. ಮಾಸ್ಟರ್ ಬೆಡ್ರೂಮಲ್ಲಿ ದಕ್ಷಿಣಕ್ಕೆ ತಲೆ ಹಾಕಿ ಮಲಗೋದು ಶುಭಪ್ರದವಾಗಿದೆ. ಈ ಮನೆಯಲ್ಲಿ ಆ್ಯಕ್ಚುಲಿ ಅಡುಗೆ ಮನೆಯ ಬಾಗಿಲು ಸಹ ನೀಚ ಸ್ಥಾನದಲ್ಲಿದೆ. ಈಗ ಮಾಡ್ತಾ ಇರೋ ಅಡುಗೆ ಮನೆಯ ಬಾಗಿಲು ಸಹ ನೀಚ ಸ್ಥಾನದಲ್ಲಿದೆ. ಆ ಗ್ಯಾಲರಿಯಲ್ಲಿರ್ತಕ್ಕಂಥ ಬಾಗಿಲು ಅಂದರೆ ಗ್ಯಾಲರಿಗೆ ಹೋಗಲಿಕ್ಕೆ ದಕ್ಷಿಣ ದಿಕ್ಕಲ್ಲಿ ಅದು ಕೆಳಗಡೆಗೆಲ್ಲ ಬಿರುಕು ಬಿಟ್ಟು ವಾಸ್ತು ದೋಷ ಪ್ರದವಾಗಿದೆ. ಈ ಎಲ್ಲ ಕಾರಣಗಳಿಂದ ಇವರು ದೊಡ್ಡ ಎಜುಕೇಷನ್ ಮಾಡಿದರೂ ಸಹ ಸರಿಯಾದ ಉದ್ಯೋಗ ಸಿಗ್ತಾಯಿಲ್ಲ. ಆ ಕಡೆ ಈ ಕಡೆ ಇನ್ಫ್ಲೂಯೆನ್ಸ್ ಎಲ್ಲ ಮಾಡಿಸಿದ್ರು ಸಹ ಪ್ರಯೋಜನ ಆಗ್ತಾಯಿಲ್ಲ. ಈ ಮನೆಯನ್ನು ವಾಸ್ತು ಪರಿಶೀಲನೆ ಮಾಡಿದ ಮೇಲೆ ಈ ಮನೆಯವರಿಗೆ ಸೂಕ್ತ ಸಲಹೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇನೆ. ಹಾಗೆ ಈ ಏನೇನು ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥ ಸಲಹೆಯನ್ನು ಕೊಟ್ಟಿದ್ದೇನೆ. ಈ ಮನೆಯವರು ದೈವ ದೋಷಕ್ಕೆ ಒಳಗಾಗಿ ಒಂದು ಹೋಮವನ್ನು ಮಾಡಿಸಿದ್ದಾರೆ, ಚಂಡಿಕಾ ಹೋಮ. ಬಟ್ ಆ ಚಂಡಿಕಾ ಹೋಮದಲ್ಲಿ ಮಾಡ್ತಕ್ಕಂಥವ್ರು ಸರಿಯಾದ ರೀತಿಯಲ್ಲಿ ಮಾಡ್ದಲೇ ಇದ್ದೋದ್ರಿಂದ ಇವರು ಮನೆಯವರು ಹೋಗಿ ಪೂಜೆಯಲ್ಲಿ ಭಾಗಿಯಾಗಬೇಕಾಗಿ ಬಂತು. ಇವರ ಶ್ರೀಮತಿಯವರಿಗೆ ಹೋಗೋಕ್ಕಾಗಲಿಲ್ಲ. ಅಲ್ಲಿಂದ ಸ್ವಲ್ಪ ನೆಗೆಟಿವ್ ವೈಬ್ರೇಷನ್ ಜಾಸ್ತಿ ಆಯಿತು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.